ಸಬರ್ಬನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಲಿಮಿಟ್ಸಲ್ಲಿ ಒಂದು ಎ ಟಿ ಎಂ ಕಳ್ಳತನ ಪ್ರಕರಣ ವರದಿಯಾಗಿದೆ. ಇದು basically S B I A T M, ನಮ್ಮ ಕಲಬುರಗಿ ನಗರದ ರಿಂಗ್ ರೋಡಲ್ಲಿರುವ ಪೂಜಾರಿ ಚೌಕ್ ಹತ್ರ ಇರುವ ಈ S B I A T M. ನಮಗೆ ಬೆಳಗಿನ ಜಾವ ಅರೌಂಡ್ ಫೋರ್ ಓ ಕ್ಲಾಕ್ ನಮಗೆ ಒಂದು ಅಲರ್ಟ್ ಬರುತ್ತೆ. ವಿತಿನ್ ತ್ರೀ ಮಿನಿಟ್ಸ್ ನಮ್ಮ ಪೊಲೀಸರು ಕಾರ್ಯಪ್ರವೃತ್ತರಾಗ್ತಾರೆ. ಮತ್ತು ನಮ್ಮದೇನೀಗ ನಗರದಲ್ಲಿ ಹತ್ತು ನಾಕಾಬಂದಿ ಇದೆ ಮತ್ತು ಅದರ ಜೊತೆಗೆ ಅಡ್ಜಸೆಂಟ್ ಡಿಸ್ಟಿಕ್ ಅವ್ರಿಗೂ ಕೂಡ ನಾವು ಅಲರ್ಟ್ ಮಾಡಿದ್ವಿ. ನಮಗೆ ಇದರಲ್ಲಿ ಕೆಲವು ಅಡಚಣೆ ಆಗಿದ್ದೇನಂತಂದರೆ ಎರಡು ಮೂರು ಇನ್ಸಿಡೆಂಟ್, ಎರಡು ಮೂರು ವಿಷಯ ಅಂತಂದರೆ, ಒಂದು ಪ್ರಕರಣ ಆಗಿದ್ದು almost thirty to forty five minutes ನಮಗೆ ಲೇಟಾಗಿ ಇನ್ಫಾರ್ಮೇಷನ್ ಬಂದಿದೆ. ಅವ್ರದ್ದೇನು ಸೆಂಟ್ರಲೈಸ್ಡ್ ಸರ್ವೆಲೆನ್ಸ್ ಟೀಮ್ ಇದೆ ಅಂದರೆ ಮುಂಬೈಯಲ್ಲಿ, ಅವರಿಂದ ವಿಳಂಬವಾಗಿ ಮಾಹಿತಿ ಬಂತು. ಮತ್ತು ಎರಡನೇದು ಏನಾಗಿದೆ ಅಂತಂದರೆ, ಸಿ ಸಿ ಟಿ ವಿ ಬಗ್ಗೆ ನಮಗೆ ತಕ್ಷಣ ಮಾಹಿತಿ ಸಿಕ್ಕಿಲ್ಲ. ಇನ್ನೂವರೆಗೂ ನಮಗೆ S B I A T M ಅವ್ರು ಏನಿದ್ದಾರೆ ಅವರಿಂದ ಇನ್ನೂ C C T V footage ಸಿಕ್ಕಿಲ್ಲ. ಮತ್ತು ಅಡ್ಜಸೆಂಟ್ ಅಲ್ಲಿನೂ ಕೂಡ ನಾವು ಸಿ ಸಿ ಟಿ ವಿ ಪರಿಶೀಲನೆ ಮಾಡಿದ್ವಿ. ಯಾವುದೇ ಇರಲಾರ್ದನ್ನ ಅವರು ಒಂದು ವಾಚ್ ಮಾಡಿ ಅಫೆನ್ಸ್ ಮಾಡಿದ್ರ ಬಗ್ಗೆ ನಮಗೆ ಮಾಹಿತಿ ಇದೆ. ಮತ್ತು ಈಗಾಗಲೇ ಇದಕ್ಕೆ ಪ್ರಕರಣವನ್ನು ಭೇದಿಸಲಿಕ್ಕೆ ಮೂರು ವಿಶೇಷ ತಂಡಗಳನ್ನು ನಾವು ಮಾಡಿದ್ದೀವಿ. ಆದಷ್ಟು ಬೇಗ ಆ ಪ್ರಕರಣವನ್ನು ಭೇದಿಸ್ತೇವೆ.
ಎಷ್ಟು ಹೋಗಿದೆ ಏನಂತ ಇದು?
ಈಗ ಅವರು ನೀಡಿದ ಮಾಹಿತಿ ಪ್ರಕಾರ, ಅವರು ಈ ಘಟನೆ ಆಗಿದ್ದು ನಮ್ಮ ಅಂದಾಜು ಪ್ರಕಾರ ಬೆಳಗಿನ ಜಾವ ಎನಿ ಎನಿಹೌ ಎರಡರಿಂದ ತ್ರೀ ಅಥವಾ ತ್ರೀ ಥರ್ಟಿವರೆಗೆ ಆಗಿರ್ಬೋದು. ಯಾಕಂದರೆ ಅದೇ ಎ ಟಿ ಎಮ್ ಈಗ ನಾವೇನು ಮಾಡ್ತಾ ಇದ್ದೀವಿ, ನಗರದ ಎಲ್ಲೆಲ್ಲಿ ಎ ಟಿ ಎಮ್ಗಳಿದ್ದಾವೆ, ಬ್ಯಾಂಕ್ಸ್ ಇದ್ದಾವೆ, ನೈಟ್ ರೌಂಡ್ಸಲ್ಲಿರುವ ನಮ್ಮ ನೈಟ್ ಬೀಟ್ ಸಿಬ್ಬಂದಿಯವರು ಪ್ರತಿಯೊಂದು ಕಡೆ ಹೋಗಿ ಅಲ್ಲಿ ಫೋಟೋಸ್ಗಳನ್ನು ನಾವು ಕೂಡ ನಾವು ತೆಗಿತಾ ಇದ್ದೀವಿ. ಈ ಏನು ಈಗ ಅಫೆನ್ಸ್ ಆಗಿದೆ, ಈ ಎ ಟಿ ಎಮ್ಗೆ ಕೂಡ ನಮ್ಮ ನೈಟ್ ರೌಂಡ್ ಆಫೀಸರ್ ಸಬರ್ಬನ್ ಯಾರಿದ್ರು ಅಲ್ಲಿ ಒನ್ ಒಂದು ಗಂಟೆ ಮೂವತ್ತು ನಿಮಿಷ ಸುಮಾರು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿ ಫೋಟೋ ಕೂಡ ನಮ್ಮವರು ತೆಗೆದು ಪರಿಶೀಲನೆ ಮಾಡಿದ್ರು. ಸೊ ನಾವು ಈಗ ಒನ್ ತರ್ಟಿಯಲ್ಲಿ ನಮ್ಮವ್ರ ಸಿಬ್ಬಂದಿ ಹೋಗಿದ್ದಾರೆ. ಆ್ಯಂಡ್ ನಮಗೆ ಘಟನೆ ಆಗಿರೋದು ಬಂದಿದ್ದು ಮಾಹಿತಿ ಸುಮಾರು ಫೋರ್ ಓ ಕ್ಲಾಕ್. ಸೊ ಈ ಬಿಟ್ವೀನ್ ಈ ಟೈಮಲ್ಲಿ ಘಟನೆ ಆಗಿರ್ಬೋದು ಅಂತ ಅನ್ಸುತ್ತೆ. ಮತ್ತು ನಮ್ಮವರು ಆಲ್ರೆಡಿ ಹೋದಾಗ ಅಲ್ಲಿ ಅಫೆನ್ಸ್ ಆಗಿದ್ದು ಕಂಡು ಬರುತ್ತೆ. ಮತ್ತು ತಕ್ಷಣ ನಾವೆಲ್ಲ ಕಡೆ ಅಲರ್ಟ್ ಮಾಡಿ ಆ್ಯಕ್ಟಿವೇಟ್ ಮಾಡಿದ್ದೀವಿ. ಸೊ ಇನ್ನೂವರೆಗೆ ನಮಗೆ ಏನೀಗ ವೆಹಿಕಲ್ ಯಾರು ಯೂಸ್ ಮಾಡಿದ್ದಾರೆ ಖಚಿತವಾಗಿ ಖಚಿತಪಡಿಸ್ಕೊಳ್ಬೇಕಾಗಿದೆ. ಮತ್ತು ಕೆಲವು ನಾವು ಸ್ಥಳ ಪರಿಶೀಲನೆ ಮಾಡಿದಾಗ ಫಿಂಗರ್ ಪ್ರಿಂಟ್ ಸಿಕ್ಕಿದೆ ಮತ್ತು ಕೆಲವು ಇತರೆ ವೈಜ್ಞಾನಿಕ ಸಾಕ್ಷ್ಯಗಳು ಕೂಡ ನಮ್ಗೆ ಸಿಕ್ಕಿದೆ. ಅದರ ಮೇಲೆಗಡೆ ಈಗ ನಾವು ಮೂರು ವಿಶೇಷ ತಂಡಗಳನ್ನು ಮಾಡಿದ್ದೀವಿ. ಮತ್ತು ಅವರು ನೀಡಿದ ಮಾಹಿತಿ ಪ್ರಕಾರ ಹದಿನೆಂಟು ಲಕ್ಷ ರೂಪಾಯಿ ಕಳ್ಳತನ ಆಗಿರೋದ್ರ ಬಗ್ಗೆ
ನಿನ್ನೆ ಸಂಜೆ ಏನೋ ಹಾಕಿದ್ರು, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ತೊಗೊಂಡಂತ ಟೀಮ್ ಇದು ಮಾಡಿರುವಂಥದ್ದು ಹೆಂಗೆ ನಿನ್ನೆ ಈವ್ನಿಂಗ್?
ಏನು ಹೇಳಿ? ಸೊ ಈಗ ನಿನ್ನೆ ಈವ್ನಿಂಗ್ ಎ ಟಿ ಎಮ್ಗೆ ಕ್ಯಾಶ್ ಹಾಕಿದ್ದಾರೆ. ಸೊ ನಾವು ಮಲ್ಟಿಪಲ್ ಆ್ಯಂಗಲ್ಸ್ಗಳಲ್ಲಿ ತನಿಖೆ ಮಾಡ್ತೀವಿ. ಅದಕ್ಕೆ ನಾವು ವೆದರ್ ಈ ಕ್ಯಾಶ್ ರಿಪ್ಲೆನಿಶ್ಮೆಂಟ್ ಏಜೆನ್ಸಿ ಏನಿದಾರೆ ಅವರ ಸಿಬ್ಬಂದಿ ಅದು ಅದನ್ನು ವೆರಿಫೈ ಮಾಡ್ತಾ ಇದ್ದೀವಿ. ಮತ್ತು C C T V functioning ಬಗ್ಗೆ, ಮತ್ತು ಯಾಕೆ ಡಿಲೇ ಆಗಿ ರಿಪೋರ್ಟ್ ಆಯಿತು, ಮತ್ತು ಪ್ರೊಫೆಷ್ನಲ್ ಯಾವ್ದಾದ್ರು ಟೀಮ್ಸ್ ಬೇರೆ ಬೇರೆ ಎಲ್ಲೆಲ್ಲಿ ಅಫೆನ್ಸ್ ಆಗಿದೆ ಅದ್ರ ಬಗ್ಗೆನೂ ಕೂಡ ನಾವು ಮಾಹಿತಿ ಕಲೆ ಹಾಕಲಿಕ್ಕೆ ತನಿಖಾ ತಂಡಗಳನ್ನು ಮಾಡಿದ್ದೀವಿ.
ಎಷ್ಟು ಜನ?
C C T V ಹಾಕ್ತಾರೆ ಸರ್, ಸರ್.
ಒಂದು security ಇದೆ.